ಎಲ್ಲರಿಗೂ ಮತ್ತೆ ನನ್ನ ಕನ್ನಡ ಕಾರ್ಟೂನ್ ಚಾನಲ್ಗೆ ಸ್ವಾಗತ. ಇದು ನನ್ನ ಹೊಸ ಚಾನಲ್ ಆಗಿದೆ. ಆದ್ದರಿಂದ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದರೆ ನನ್ನನ್ನು ಕ್ಷಮಿಸಿ ಅಂತ ಕೇಳ್ಕೊತೀನಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ನಾನು ಪೋಸ್ಟ್ ಮಾಡೋ ಪ್ರತಿಯೊಂದು ವೀಡಿಯೋನೂ ನೋಡ್ತಾ ಸಪೋರ್ಟ್ ಮಾಡಿ. ಹಾಗೆ ನಾನು ಯಾವಾಗಲೂ ಕಾಮಿಡಿ ವೀಡಿಯೋಸ್ ಅಥವಾ ಯಾವುದಾದ್ರೂ ಕತೆಗಳನ್ನ ಪೋಸ್ಟ್ ಮಾಡ್ತಿರ್ತೀನಿ. ನಿಮಗೆ ಆಗೋ ಅನಿಸಿಕೆಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನಿಮ್ಮ ಕಮೆಂಟ್ ಓದೋಕ್ಕೋಸ್ಕರ ನಾನು ಕಾಯ್ತಾ ಇರ್ತೀನಿ.
ಇದು ಬಿಗ್ ಬಾಸ್ ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಈಗ ಆರಂಭವಾಗಲಿದೆ. ಎಲ್ಲರೂ ತಮ್ಮ ತಮ್ಮ ಆಯ್ಕೆಗಳನ್ನು ಸಾಲಾಗಿ ಕನ್ಫೆಷನ್ ರೂಮ್ಗೆ ಬಂದು ಕಾರಣಗಳೊಂದಿಗೆ ತಿಳಿಸಿ.
ಹಾಂ ಬಿಗ್ ಬಾಸ್, ನಾನು ನನ್ನ ಅತ್ತೆಯವ್ರನ್ನೇ ನಾಮಿನೇಟ್ ಮಾಡ್ತೀನಿ. ಯಾಕಂದರೆ ಅವರು ನನಗೆ ಯಾವಾಗಲೂ ಅಡುಗೆ ಮಾಡು, ಕಸ ಗುಡಿಸು, ಪಾತ್ರೆ ತೊಳಿ, ಮತ್ತು ಅದು ತಗೋಬಾ ಇದು ತಗೋಬಾ ಅಂತ ನಂಗೆ ಕಾಟ ಕೊಡ್ತಿರ್ತಾರೆ ಬಿಗ್ ಬಾಸ್. ನಾನು ರೆಡಿ ಹೋಗ್ಬಿಟ್ಟು ಎಲ್ಲೋ ಆಚೆ ಹೋಗೋಕ್ಕೂ ಬಿಡಲ್ಲ, ಕುಂತ್ಕೊಳ್ಳೋಕ್ಕೂ ಬಿಡಲ್ಲ, ನಿಂತ್ಕೊಳ್ಳೋಕ್ಕೂ ಬಿಡಲ್ಲ, ಅಟ್ಲೀಸ್ಟ್ ಒಂದು ರೀಲ್ಸ್ ಮಾಡೋಕ್ಕೂ ಬಿಡಲ್ಲ ಬಿಗ್ ಬಾಸ್. ಅದಕ್ಕೋಸ್ಕರ ನಂಗೆ ಸಾಕಾಗ್ಬಿಟ್ಟಿದೆ. ಅವ್ರಿಗೆ ಇದರಿಂದ ಬುದ್ಧಿ ಕಲ್ತ್ಕೊತಾರೆ ಅನ್ನೋ ಕಾರಣದಿಂದ ನಾನು ಅವ್ರನ್ನ ನಾಮಿನೇಟ್ ಮಾಡ್ತಿದ್ದೀನಿ ಬಿಗ್ ಬಾಸ್.
ಹಾ ಬಿಗ್ ಬಾಸ್, ನಾನು ನಾನು ಹೆಂಡ್ತಿನೇ ನಾಮಿನೇಟ್ ಮಾಡ್ತಿದ್ದೀನಿ. ಯಾಕಂದ್ರೆ ಅವಳು ನನಗೆ ಮರ್ಯಾದೆನೇ ಕೊಡಲ್ಲ, ಗಂಡನ ಮರ್ಯಾದೆನೇ ಇಲ್ಲ, ಹೋಗಲೋ ಬಾರಲೋ ಅಂತ ಎಲ್ಲ ಮಾತಾಡಿಸ್ತಾಳೆ ಬಿಗ್ ಬಾಸ್. ಆದ್ರಿಂದ ನಾನು ಅವಳನ್ನೇ ನಾಮಿನೇಟ್ ಮಾಡೋಕ್ಕೆ ಇಷ್ಟಪಡ್ತಿದ್ದೀನಿ.
ಬಿಗ್ ಬಾಸ್, ನಾನು ನನ್ನ ಸೊಸೆ ನಾಮಿನೇಟ್ ಮಾಡ್ತಿದ್ದೀನಿ ಬಿಗ್ ಬಾಸ್. ಯಾಕಂದರೆ ಅವಳು ನನ್ನ ಮಾತೇ ಕೇಳಲ್ಲ, ಯಾವಾಗಲೂ ಫೋನ್ ನೋಡಿಕೊಂಡೇ ಕೂತಿರ್ತಾಳೆ, ಅದೆಂಥದ್ದು ರೀಲ್ಸ್ ಎಲ್ಲ ಮಾಡ್ತಿರ್ತಾಳೆ ಬಿಗ್ ಬಾಸ್. ಮನೇಲಿ ಅವಳು ಬಂದಿರೋದು ಅಡುಗೆ ಮಾಡೋಕ್ಕೆ, ಎಲ್ಲರನ್ನೂ ನೋಡ್ಕೊಳಕ್ಕಲ್ವಾ? ಇಪ್ಪತ್ನಾಲ್ಕು ಗಂಟೆ ಅದೇನೋ ಆ ಫೋನ್ನೇ ಒತ್ಕೊಂಡು ಕೂತಿರ್ತಾಳೆ. ಅದಕ್ಕೋಸ್ಕರ ನಾನು ಅವಳನ್ನೇ ಬಿಗ್ ಬಾಸ್ ನಾಮಿನೇಟ್ ಮಾಡ್ತೀನಿ. ಅವಳಿಗೆ ಬುದ್ಧಿ ಬರಬೇಕು. ನೋಡು, ನನಗೆ ಇವಾಗ ಸ್ಟ್ರಾಂಗಾಗಿ ಒಂದು ಕಾಫಿ ಮಾಡ್ಕೊಂಬಾ, ಕಾಫಿ ಕುಡಿಬೇಕು ಅನ್ನಿಸ್ತಿದೆ. ಬೇಗ ಹೋಗು, ಯಾವಾಗಲೂ ಆ ಫೋನ್ ಇಟ್ಕೊಂಡು ಕೂತಿರ್ಬೇಡ, ಸರಿನಾ?
ಸರಿ ಅತ್ತೆ, ಆಯಿತು, ಮಾಡ್ಕೊ ಬರ್ತೀನಿ.
ಹಾ ನಿಂತ್ಕೊಳ್ಳಮ್ಮ ಗೀತಾ, ನೀನ್ ಮಾಡ್ಬೇಡ, ಇವಳೇ ಮಾಡ್ಕೊಂಬರ್ಲಿ.
ಏಯ್, ನಾನು ನನ್ನ ಸೊಸೆ ಹತ್ರ ಮಾತಾಡತ್ತಿದ್ರೆ ನೀನೇನಕ್ಕೆ ಮಧ್ಯೆ ಬರ್ತೀಯಾ? ಕೆಲಸ ಮಾಡೋಕ್ಕಾಗಿಲ್ಲ ಅಂದ್ರೂ ಬಂದ್ಬಿಡ್ತಾನೆ ಇಲ್ಲಿ, ಹೋಗೋ ಸುಮ್ಮನೆ.
ನೋಡು, ನಿಂದಿ ನಡುವೆ ಜಾಸ್ತಿ ಆಗ್ತಿದೆ. ಜಾಸ್ತಿ ಮಾತಾಡಿದ್ರೆ ಅಷ್ಟೇ, ಗ್ರಾಚಾರ ನೆಟ್ಟಗಿರಲ್ಲ. ನೆಟ್ಟಗೆ ಮಾತಾಡೋದು ಕಲ್ತ್ಕೊ ಫಸ್ಟ್ ನೀನು. ನಿನ್ನ ಬುದ್ಧಿನೇ ಆಮೇಲೆ ನಿನ್ನ ಸೊಸೆನೂ ಕಲ್ತ್ಕೊಂಡು ಮಗನ ಗತಿ ಏನಾಗ್ಬೇಡ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅತ್ತೆ ಮಾವ ಹೆಂಗೆ ಜಗಳ ಆಡ್ತಿದ್ದಾರೆ ಅಂತ. ಬೇರೆಯವ್ರು ಯಾರಾದರೂ ಜಗಳ ಆಡೋದು ನೋಡೋಕ್ಕೊಂಥರ ಸಂತೋಷ. ನಿಮಗೂ ಹೀಗೇನಾ? ನಿಮಗೂ ಹೀಗೆ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ, ಸರಿನಾ?